ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕಾಳುಮೆಣಸಿನ ಬಗ್ಗೆ ಹೇಳ್ತೀನಿ. ಸೊ ಈ ಟೈಮು ಸಿಕ್ಕಾಪಟ್ಟೆ ಮಳೆ ಆಗಿದ್ದರಿಂದ <clears throat> ಕಾಳುಮೆಣಸೆಲ್ಲ ಕಾಳುಮೆಣಸಿಗೆ ಲೈಕ್ ತುಂಬ ನೀರು ಜಾಸ್ತಿ ಆಗಿ ಈ ಥರ ಕೊಳೆತು ಕೊಳೆತು ಬೀಳ್ತಾಯಿದೆ. ಅಂದರೆ ಇದು ಎಳೆದು ತುಂಬ, ಆಯಿತಾ? ಇದನ್ನು ಏನೂ ಮಾಡೋಕ್ಕೂ ಬರೋಲ್ಲ, ಆಯಿತಾ? ಇಲ್ಲಿ ನೋಡ್ಬೋದು ಇಲ್ಲಿ ಎಷ್ಟು ಬಿದ್ದಿದೆ ಅಂತ, ಆಯಿತಾ? ಈ ಥರ ಕೊಳೆತು ಕೊಳೆತು ಬೀಳ್ತಾಯಿದೆ ತುಂಬ ನೋಡಿ, ಆಯಿತಾ? ನೋಡಿ ಎಲೆ ಎಲ್ಲ ನೋಡಿ ಎಷ್ಟು ಕೊಳೆತು ಬಿದ್ದಿದೆ ಅಂತ. ಮಳೆ ಜಾಸ್ತಿ ಆದಾಗ ಈ ಥರ ಆಗುತ್ತೆ, ನೋಡ್ಬೋದು. ಏನೂ ಇಲ್ಲ ಗಿಡದ ಮೇಲೆ, ಎಲ್ಲ ನೆಲದ ಮೇಲೆ ಇದೆ ಇಲ್ಲಿ ನೋಡಿ. ಸೊ ಈ ಅಡಿಕೆ ಬೆಳೆಗಾರರಿಗೆ ಅಡಿಕೆನೂ ಸಿಗ್ತಾ ಇಲ್ಲ, ತೆಂಗಿನಕಾಯಿಯೂ ಸಿಗ್ತಾ ಇಲ್ಲ, ಕಾಳುಮೆಣಸು ಬಾಳೆಕಾಯಿ ಏನೂ ಸಿಗ್ತಾ ಇಲ್ಲ. ಎಲ್ಲ ಈ ಟೈಮ್ ಮಳೆಗಂತೂ ಎಲ್ಲ ತುಂಬ ಇಂಪ್ಯಾಕ್ಟ್ ಆಗಿದೆ, ಎಲ್ಲ ಕಡೆ ಕೊಳೆತು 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 ಬಿದ್ದಿದೆ.